Hello, welcome to Preity's Silks. ಇವತ್ತು ಯೆಲ್ಲೋ ಕಲರ್ ಸ್ಯಾರೀಸು, ಕಂಚಿ, ಪ್ಯೂರ್ ಕಂಚಿ ಸೀರೆಗಳದ್ದು ವಿಡಿಯೋ ಮಾಡ್ತಾ ಇದ್ದೀನಿ. ಒಂದೊಂದೇ ಸ್ಯಾರಿ ಓಪನ್ ಮಾಡಿ ತೋರಿಸ್ತಾ ಹಾಗೆ ನಿಮಗೆ ಪ್ರೈಸಸ್ ಕೂಡ ಹೇಳ್ತಾ ಹೋಗ್ತೀನಿ. ಸೀರೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. ಇದೆಲ್ಲ ಪ್ಯೂರ್ ಸಿಲ್ಕ್ ಆಗಿರುತ್ತೆ, ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಒಂದಿಗೆ ಬರುತ್ತೆ. ಸೊ ಶುರು ಮಾಡೋಣ. ಫಸ್ಟ್ ಒನ್ ಬ್ರೊಕೇಡ್ ಆಗಿರುತ್ತೆ, ಕಂಪ್ಲೀಟ್ ಸ್ಯಾರಿ ವೀವಿಂಗ್ಸ್ ಇರುತ್ತೆ ನಿಮಗೆ. ಮೇಲೆ ಚಿಕ್ಕ ಬಾರ್ಡ್ರ್, ಕೆಳಗೆ ದೊಡ್ಡ border, complete sari weavings. So ಇದ್ರ ಪ್ರೈಸ್ ಬಂದು 8640 ರೂಪಾಯಿ, 8640 ಆಗುತ್ತೆ. ಈ ರೀತಿ ಬರೀ ಎಲ್ಲೋ ತೋರಿಸ್ತಾ ಇರೋದು ಈ ವಿಡಿಯೋಲಿ. ಸೊ ಸ್ಯಾರಿ ಪೂರ್ತಿ ಈ ಥರ ಇರುತ್ತೆ. ಇದು ರಿಚ್ ಪಲ್ಲು ಬರುತ್ತೆ and blouse. So next one checks and Bentex border ಬರುತ್ತೆ. ಈ ರೀತಿ ಇರುತ್ತೆ, ಎರಡು ಕಡೆಗೂ ಬೆಂಟೆಕ್ಸ್ ಬಾರ್ಡರ್ಸ್ ಇರುತ್ತೆ. ಚೆಕರ್ಡ್ ಪ್ಯಾಟರ್ನ್, ಲೈಟ್ ಪಿಂಕ್ ಆಗಿರುತ್ತೆ ಇದು. 8950 ರೂಪಾಯಿ, 8950 ಆಗುತ್ತೆ ನಿಮಗೆ. ಸ್ಮಾಲ್ ಚೆಕ್ಸ್ ಆ್ಯಂಡ್ ಪ್ಲಸ್ ಇಲ್ಲಿ ಮೋಟಿವ್ಸ್ ಕೂಡ ಇದೆ, ನಿಮಗೆ ಗೊತ್ತಾಗ್ತಾ ಇದ್ರೆ ವಿಡಿಯೋಲಿ. ಥರ ಕ್ಯಾಂಡಿ ಪಿಂಕ್ ಅಂತಾರಲ್ಲ, ಆ ಥರ ಕಲರ್ ಇದು, ರಾಣಿ ಪಿಂಕ್ ಬರಲ್ಲ. ಸೊ ಈ ರೀತಿ ಇದು ರಿಚ್ ಪಲ್ಲು ಆಗಿರುತ್ತೆ ಆ್ಯಂಡ್ ಬ್ಲೌಸ್. ಕಲರ್ ಕಾಂಬಿನೇಷನ್ ಅಂತೂ ಬ್ಯೂಟಿಫುಲ್ ಇದೆ. So next one yellow and sea green combination ಬರುತ್ತೆ. ಬೆಂಟೆಕ್ಸ್ ಬಾರ್ಡ್ರಲ್ಲಿ ನೋಡಿ ಈ ಥರ ಇರುತ್ತೆ ಕಲರ್. ಮೇಲೆ ಸ್ವಲ್ಪ ಚಿಕ್ಕ ಬಾರ್ಡರ್ ಬರುತ್ತೆ. ಸ್ಯಾರಿ ಪೂರ್ತಿ ಹಾರಿಸಾಂಟಲ್ ಸ್ಟ್ರೈಪ್ಸ್ ಅಲ್ಲಿ ವೀವಿಂಗ್ಸ್ ಇರುತ್ತೆ, ಸ್ಕ್ವೇರ್ ಮೋಟಿವ್ಸ್ ಇದೆ. ಕೆಳಗೆ ನಿಮಗೆ ಬೆಂಟೆಕ್ಸ್ ಬಾರ್ಡರ್ ಇದೆ ಈ ಥರ. ಮೇಲೆ ಗಟ್ಟಿ ಬಾರ್ಡರ್ ಬಂದು ಕೆಳಗೆ ಬೆಂಟೆಕ್ಸ್ ಬಾರ್ಡರ್ ಆಗುತ್ತೆ. ಕಲರ್ ತುಂಬ ರೇರ್ ಕಲರ್ ಕಾಂಟ್ರಾಸ್ಟ್ ಇದು. ರಿಚ್ ಪಲ್ಲು ಇದೆ ಆ್ಯಂಡ್ ಕಾಂಟ್ರಾಸ್ಟ್ ಬ್ಲೌಸ್. ಬ್ಲೌಸಲ್ಲಿ ಕೂಡ ನಿಮಗೆ ಝರಿ ಸ್ಟ್ರೈಪ್ಸ್ ಇದೆ. ಸೊ ಇದ್ರ ಪ್ರೈಸ್ 8950 ರೂಪಾಯಿ, 8950 ಆಗುತ್ತೆ. So next one yellow and pink ಕಾಂಟ್ರಾಸ್ಟಲ್ಲಿ ಬರುತ್ತೆ ಈ ಥರ. ಇದರಲ್ಲಿ ನಿಮಗೆ ಬಾರ್ಡ್ರ್ ತುಂಬ ಹೈಲೈಟ್ ಆಗಿ ಕಾಣಿಸಲ್ಲ, but contrast pallu and blouse highlight ಆಗುತ್ತೆ. ಇದ್ರ ಪ್ರೈಸ್ 7610, 7610 ರೂಪಾಯಿ ಆಗುತ್ತೆ. ಸ್ಮಾಲ್ದು ಮೋಟಿವ್ಸ್ ಇದೆ ಸ್ಯಾರಿ ಪೂರ್ತಿ. ಈ ರೀತಿ ರಿಚ್ ಆಗಿ ಬರುತ್ತೆ ಪಲ್ಲು ಪಿಂಕಲ್ಲಿ ಆ್ಯಂಡ್ ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. So next one dark mango yellow ಬರುತ್ತೆ ಇದು. ಇದರಲ್ಲಿ ಸ್ಮಾಲ್ ಬಾರ್ಡರ್ ಇದೆ, ಸ್ಯಾರಿ ಪೂರ್ತಿ ಮೋಟಿವ್ಸ್ ಇದೆ, ಚಿಕ್ಕ ಬಾರ್ಡರ್ ಇದೆ ಎರಡು ಕಡೆಗೂ. 7010 ರೂಪಾಯಿ, 7010 ಆಗುತ್ತೆ. ಗ್ರೀನ್ ಕಲರಲ್ಲಿ ಪಲ್ಲು ಇದೆ ಈ ಥರ. ಇದು ಫುಲ್ ಡಾರ್ಕ್ ಮ್ಯಾಂಗೋ ಯೆಲ್ಲೋ ಅಂತೀವಲ್ಲ ಆ ಥರ. ಇದು ಪಲ್ಲು, ಇದು ಬ್ಲೌಸ್. ಮುಂದಿಂದು ಮತ್ತೊಂದು ಲವ್ಲಿ ಕಲರ್ ಇದೆ, yellow and sea blue colour ಥರ ಕಾಂಟ್ರಾಸ್ಟಲ್ಲಿ ಬರೋ ಅಂಥದ್ದು. ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಇದೆ, ಸ್ಮಾಲ್ ಮೋಟಿವ್ಸ್ ಇದೆ ಸ್ಯಾರಿ ಪೂರ್ತಿ. 9290 ರೂಪಾಯಿ ಆಗುತ್ತೆ, 9290.
ಎಲ್ಲಾನು ಪ್ಯೂರ್ ಕಾಂಚೀಪುರಂ ಸಿಲ್ಕ್ ಆಗಿರುತ್ತೆ. ಸೊ ಈ ರೀತಿ ಕಲರ್ ಕಾಂಟ್ರಾಸ್ಟ್ ತುಂಬ ಚೆನ್ನಾಗಿದೆ. ಇದು ರಿಚ್ ಪಲ್ಲು ಇರುತ್ತೆ ಆ್ಯಂಡ್ ಬ್ಲೌಸ್ ಕಾಂಟ್ರಾಸ್ಟ್ ನೋಡಿ ಈ ಥರ ಕಾಣಿಸುತ್ತೆ. So next one yellow and kind of maroon ಕಲರ್ದು ಬೆಂಟೆಕ್ಸ್ ಬಾರ್ಡರ್ ಇದೆ, ಈ ರೀತಿ ಕಾಣಿಸುತ್ತೆ. ಮೇಲೆ ಗಟ್ಟಿ ಬಾರ್ಡರ್ ಬರುತ್ತೆ, ಸ್ಮಾಲ್ ಮೋಟಿವ್ಸ್ ಇದೆ ಸ್ಯಾರಿ ಪೂರ್ತಿ. ಕೆಳಗೆ ನಿಮಗೆ ಬೆಂಟೆಕ್ಸ್ ಬಾರ್ಡರ್ ಇದೆ. Kind of pinkish maroon colour contrast ಬರುತ್ತೆ ಇದು. ಈ ರೀತಿ ಸ್ವಲ್ಪ ಮಸ್ಟರ್ಡ್ ಯೆಲ್ಲೋ ಥರ ಕಲರ್. ಇದು ರಿಚ್ ಪಲ್ಲು ಇದೆ. ಇದು ಬ್ಲೌಸ್ ಥರ ಪಿಂಕಿಶ್ ಮರೂನ್ ಕಲರ್ದು ಬ್ಲೌಸ್ ಇದೆ, ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. So next one again sea blue ಆಗಿರುತ್ತೆ, yellow and sea blue colour ಕಾಂಟ್ರಾಸ್ಟಲ್ಲಿ. ಮೇಲೆ ಸ್ವಲ್ಪ ಚಿಕ್ಕ ಬಾರ್ಡ್ರು, ಸ್ಯಾರಿ ಪೂರ್ತಿ ಜರಿ ವೀವಿಂಗ್ ಚೆಕ್ಸ್ ಇದೆ. 8,950 ರೂಪಾಯಿ, 8950 ಆಗುತ್ತೆ. ಈ ರೀತಿ ಈ ಕಲರ್ ತುಂಬಾ ಟ್ರೆಂಡಲ್ಲಿದೆ ಇವಾಗ. ಸೊ ಇದರಲ್ಲಿ ಎಷ್ಟು ಕಲರ್ ಎಷ್ಟು ಡಿಸೈನ್ ಸಾಧ್ಯನೋ ಅಷ್ಟು ಮಾಡಿಸ್ತಾ ಹೋಗ್ತೀವಿ ನಾವು. ಇದರಲ್ಲಿ ಜರಿ ಸ್ಟ್ರೈಪ್ಸ್ ಇದೆ ನಿಮಗೆ ಬ್ಲೌಸಲ್ಲಿ. ಸೊ ನೆಕ್ಸ್ಟ್ ಒನ್ ಟೆಂಪಲ್ ಬಾರ್ಡರಲ್ಲಿ ಎರಡು ಕಡೆಗೂ ಟೆಂಪಲ್ ಬಾರ್ಡರ್ಸ್ ಬರುತ್ತೆ. ಅದಕ್ಕೆ ನಿಮಗೆ ಒಂಥರ ಲೈನಿಂಗಲ್ಲೂ ಒಂದು ಬರುತ್ತೆ. ಸೊ ಇದ್ರ ಪ್ರೈಸ್ 11,450 ರೂಪಾಯಿ, 11,450 ಆಗುತ್ತೆ. ಸೊ ಈ ರೀತಿ ಪಲ್ಲು ಬರುತ್ತೆ, ಎರಡು ಕಡೆಗೂ ಟೆಂಪಲ್ ಪಲ್ಲು ಡಿಫ್ರೆಂಟ್ ಆಗಿದೆ. ಇದು ಬ್ಲೌಸ್. ಸೊ ಮುಂದಿನ ಸೀರೆ 7,250 ರೂಪಾಯಿ, 7,250 ಆಗಿರುತ್ತೆ. ಈ ರೀತಿ ಇದೆ, kind of orangish red colour border ಬರುತ್ತೆ. ಮೇಲೆ ಚಿಕ್ಕ ಬಾರ್ಡ್ರು, ಕೆಳಗೆ ದೊಡ್ಡ ಬಾರ್ಡ್ರು, ಸ್ಯಾರಿ ಪೂರ್ತಿ ಮೋಟಿವ್ಸ್ ಇದೆ. ಈ ರೀತಿ ಬರುತ್ತೆ. ಇದಕ್ಕೆ ರಿಚ್ ಪಲ್ಲು ಈ ಥರ ಆ್ಯಂಡ್ ಬ್ಲೌಸ್. ಇಲ್ಲಿ ನೀವು ನೋಡ್ತಾ ಇದ್ದೀರಾ ಸ್ಯಾರಿ ಪೂರ್ತಿ ಈ ಥರ ಹತ್ರ ಹತ್ರ ಮೋಟಿವ್ಸ್ ಇದೆ. ಸೊ ಇದು ಪಲ್ಲು ಸೈಡಲ್ಲಿ ಮಾತ್ರ, ಒಳಗೆ ನೀವು ಪ್ಲೀಟ್ಸ್ ತೆಗೆಯೋ ದಾರಿಲಿ ಈ ಥರ ಎಲ್ಲ ದೂರ ದೂರ ಬರುತ್ತೆ. ನೆಕ್ಸ್ಟ್ ಒನ್ ಬ್ರೊಕೇಡ್ ಆಗಿರುತ್ತೆ ಈ ಥರ. ಇದು ಯೆಲ್ಲೋಗೆ ರೆಡ್ ಕಲರ್ ಕಾಂಟ್ರಾಸ್ಟ್ ಬರೋ ಅಂಥದ್ದು. 13,050 ರೂಪಾಯಿ, 13,050 ಆಗುತ್ತೆ. ತುಂಬ ಚೆನ್ನಾಗಿದೆ ಈ colour, yellow and red colour ಕಾಂಟ್ರಾಸ್ಟಲ್ಲಿ ಈ ರೀತಿ ಬರುತ್ತೆ. ಈ ರೀತಿ ಕಾಂಟ್ರಾಸ್ಟ್ ಇದೆ. ಇದು ಪಲ್ಲು ಈ ಥರ ಇರುತ್ತೆ. ಸೊ ನೆಕ್ಸ್ಟ್ ಒನ್ ಚೆಕರ್ಸಲ್ಲಿ yellow and turquoise green colour contrast ಬರುತ್ತೆ. ಈ ಥರ ಚೆಕ್ಸ್ ಪ್ಯಾಟರ್ನ್, ರುದ್ರಾಕ್ಷಿ ಪಿಕಾಕ್ ಮೋಟಿವ್ಸ್ ಇದೆ. 8,950 ರೂಪಾಯಿ, 8950. ಈ ರೀತಿ ಬರುತ್ತೆ. ಪಲ್ಲು ರಿಚ್ ಆಗಿ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇದು ಬ್ಲೌಸ್ ಸ್ಟ್ರೈಪ್ಸಲ್ಲಿದೆ, ಕಾಂಟ್ರಾಸ್ಟ್ ಈ ರೀತಿ. ಸೊ ನೆಕ್ಸ್ಟ್ ಒನ್ ಒಂದು ವೈಬ್ರೆಂಟ್ ಕಲರ್ ಇದೆ, ಯೆಲ್ಲೋ ಆ್ಯಂಡ್ ಪರ್ಪಲ್ ಕಲರ್ ನೋಡಿ. ಸೊ ಇದ್ರ ಪ್ರೈಸ್ 13,050 ರೂಪಾಯಿ, 13,050 ಆಗುತ್ತೆ. ಮೇಲೆ ಚಿಕ್ಕ ಬಾರ್ಡ್ರು, ಸ್ಯಾರಿ ಪೂರ್ತಿ ನಿಮಗೆ ಸಿಲ್ವರ್ ಜರಿ ವೀವಿಂಗ್ಸಲ್ಲಿದೆ, ಬಾರ್ಡ್ರ್ ನಿಮಗೆ ಗೋಲ್ಡಲ್ಲಿದೆ, ದೊಡ್ಡ ಬಾರ್ಡ್ರ್ ಇದೆ. ಸೊ ಓಪನ್ ಮಾಡಿ ನೋಡೋಣ.
ಇದು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ರಿಚ್ ಪಲ್ಲು ಇದೆ ಪರ್ಪಲಲ್ಲಿ ಆ್ಯಂಡ್ ಬ್ಲೌಸ್ ಕಾಂಟ್ರಾಸ್ಟ್ ನೋಡಿ ಏನು ಸಕ್ಕತ್ತಾಗಿ ಕಾಣ್ತಾ ಇದೆ. So next one yellow and wine colour contrast, 8950 ರೂಪಾಯಿ, 8950 ಆಗುತ್ತೆ. ಡಿಫ್ರೆಂಟ್ ಬಾರ್ಡರ್ ಇದೆ ಎರಡು ಕಡೆಗೂ ಯುನೀಕ್ ಆಗಿ. ಸ್ಯಾರಿ ಪೂರ್ತಿ ಮೋಟಿವ್ಸ್ ಇದೆ. ಈ ರೀತಿ ವೈನ್ ಕಲರ್ದು ಪಲ್ಲು, ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ಈ ವಿಡಿಯೋದ ಕೊನೆಯ ಸೀರೆ ಯೆಲ್ಲೋ ಆ್ಯಂಡ್ ಗ್ರೀನ್ ಕಲರ್, ತುಂಬ ಜನ ಇಷ್ಟಪಡೋ ಕಲರ್ ಕಾಂಬಿನೇಷನ್ ಇದು. ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಇದೆ. 8690 ರೂಪಾಯಿ, 8670 ಆಗುತ್ತೆ. ಸ್ಮಾಲ್ ಮೋಟಿವ್ಸ್ ಇದೆ, ರುದ್ರಾಕ್ಷಿ ಆ್ಯಂಡ್ ಪಿಕಾಕ್ ಮೋಟಿವ್ಸ್ ಎರಡು ಕಡೆಗೂ, dark green borders and pallu. Colour combination ಬಗ್ಗೆ ಹೇಳಂಗೆ ಇಲ್ಲ, ಪ್ರತಿಯೊಬ್ಬರಿಗೂ ಇದು ಸೂಟ್ ಆಗುತ್ತೆ ಕಲರ್. ಇದು ಬ್ಲೌಸು ಕಾಂಟ್ರಾಸ್ಟ್ ಈ ರೀತಿ ಇದೆ. ಸೊ ನೋಡಿದ್ರಲ್ಲ, ಇದೆಲ್ಲ ಪ್ಯೂರ್ ಕಾಂಚೀಪುರಂ ಸಿಲ್ಕ್ ಸ್ಯಾರಿ ಆಗಿತ್ತು, ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಒಂದಿಗೆ ಬರೋಂಥದ್ದು. ನಿಮಗೆ ಯಾವ್ದಾರ ಸೀರೆ ಇಷ್ಟ ಆಯ್ತು ಇದರಲ್ಲಿ ಅಂದರೆ ದಯವಿಟ್ಟು ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸ್ಆ್ಯಪ್ ಮಾಡಿ. ಈ ಥರ ದಿನ ಹೆಚ್ಚಿನ ಕಲೆಕ್ಷನ್ಸ್ ಬೇಕು ಅಂದರೆ ಶಾಪ್ ವಿಸಿಟ್ ಮಾಡಿ. Thank you.